ಎಲ್ರಿಗೂ ನಮಸ್ಕಾರ, Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ, ಗುರುವಾರ ಅಂದರೆ ಅಮಾವಾಸ್ಯೆ ದಿನ. ನಿನ್ನೆ ತಾನೇ ಶಿವರಾತ್ರಿ ಹಬ್ಬ ಎಲ್ಲ ಆಚರಣೆ ಮಾಡಿದ್ವಿ. ಇವತ್ತು ಅಮಾವಾಸ್ಯೆ ಗುರುವಾರ. ಇವತ್ತು ಗುರುವಾರದ ಅಮಾವಾಸ್ಯೆ ಆಗಿರೋದ್ರಿಂದ ಲಕ್ಷ್ಮೀ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಈ ವಿಡಿಯೋನ ತುಂಬ ಲೇಟಾಗಿ ಹಾಕ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಏಕೆಂದರೆ ನಿನ್ನೆ ತಾನೇ ಶಿವರಾತ್ರಿ ಹಬ್ಬ ಇತ್ತು. ಇವತ್ತು ನಮ್ಮ ಮಲ್ಲೇಶ್ವರಂನಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನ ಹತ್ತಿರ ತೇರಿತ್ತು. ಇದಕ್ಕೋಸ್ಕರನೇ ಈ ವಿಡಿಯೋ ಮಾಡೋದು ಸ್ವಲ್ಪ ತಡವಾಯಿತು. ಪ್ರತಿ ವರ್ಷವೂ ಕೂಡ ಶಿವರಾತ್ರಿ ಹಬ್ಬ ಆಗಿದ್ದ ಮಾರನೇ ದಿನ ಈ ರೀತಿ ತೇರಿರುತ್ತೆ ನಮ್ಮ ಮಲ್ಲೇಶ್ವರಂನಲ್ಲಿ. ಲಕ್ಷಾಂತರ ಜನ ಎಲ್ಲೆಲ್ಲೋ ದೂರದಲ್ಲಿ ಇದ್ದೋರು ಕೂಡ ಈ ಒಂದು ದಿನ ಅಂತೂ ಯಾರೂ ಮಿಸ್ ಮಾಡ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ. ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಕಾಡು ಮಲ್ಲೇಶ್ವರ ಈ ಮೂರು ದೇವ್ರನ್ನ ನೋಡೋದಕ್ಕೆ ಎರಡು ಕಣ್ ಸಾಲದು. ಈ ದೇವ್ರುಗಳನ್ನ ನೋಡೋದಕ್ಕೆ ಲಕ್ಷಾಂತರ ಜನ ನಾ ಮುಂದು ತಾ ಮುಂದು ಅಂತ ಬಂದು ಸೇರ್ತಾರೆ ಇಲ್ಲಿ. ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೋಸ್ಕರ ನಾನು ಕೂಡ ಈ ತೇರಿನಲ್ಲಿ ಭಾಗವಹಿಸಿದ್ದೆ. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ತಡವಾಯಿತು. ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇದೆ, ಮನೆಯಲ್ಲಿ ತುಂಬ ಅಂದರೆ ತುಂಬ ಸಾಲ ಇದೆ, ಹಾಗೆ ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ಕಿರಿಕಿರಿ ಜಗಳ ಇಂಥ ಸಮಸ್ಯೆ ಇದ್ದರೆ ಈ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆನ ಈ ರೀತಿ ಮಾಡ್ಕೋಬೇಕು. ಅದು ಗುರುವಾರ ಗುರುವಾರ ಅಮಾವಾಸ್ಯೆ ಪೂರ್ತಿಯಾಗಿ ಸಿಕ್ಕಿರೋದ್ರಿಂದ ಅದು ನಮ್ಮದು ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ಒಳ್ಳೆ ರೀತಿಲಿ ಮನೆಯಲ್ಲಿ ಆರ್ಥಿಕ ವೃದ್ಧಿ ಆಗುತ್ತೆ. ಇದೇ ಪೂಜೆನ ಗುರುವಾರ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲೂ ಮಾಡ್ಕೋಬೋದು. ಈಗಾಗಲೇ ದೀಪಾವಳಿ ಸಮಯದಲ್ಲಿ ಸಾಕಷ್ಟು ಜನ ಧನಲಕ್ಷ್ಮಿ ಪೂಜೆನ ದೀಪಾವಳಿ ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆನ ಇದೇ ಸಮಯದಲ್ಲಿ ಮಾಡಿರ್ತಾರೆ. ತುಂಬ ಜನ ನಮಗೆ ಒಳ್ಳೆಯದಾಗಿದೆ, ನಾವು ಅಂದ್ಕೊಂಡಿದ್ದಾಗಿದೆ ಅಂತ ಹೇಳಿದ್ದಾರೆ. ಇದೇ ರೀತಿ ಅಮಾವಾಸ್ಯೆ ಆದಮೇಲೆ ಬರುವಂಥ ಯಾವುದೇ ಗುರುವಾರ ಆದರೂ ಗೋಧೂಳಿ ಸಮಯದಲ್ಲಿ ಅಥವಾ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲೇ ಆಗಲಿ ಇದೇ ರೀತಿ ಲಕ್ಷ್ಮೀ ಪೂಜೆನ ಮಾಡಬೇಕು. ಇವಾಗ ಅಮಾವಾಸ್ಯೆ ತಿಥಿ ಅಂದರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಗುರುವಾರ ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಇಪ್ಪತ್ತೆಂಟನೇ ತಾರೀಕು ಆರು ಗಂಟೆ ಹತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಗಿಯುತ್ತೆ. ಈ ಸಲ ಅಮಾವಾಸ್ಯೆ ಸೂರ್ಯೋದಯ ಆದಮೇಲೆ ಶುರು ಆಗಿದೆ. ಹಾಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ನಮಗೆ ಪೂರ್ತಿ ಅಮಾವಾಸ್ಯೆ ಗುರುವಾರ ಇಪ್ಪತ್ತೇಳನೇ ತಾರೀಕಿರೋದು, ಇವತ್ತೇ ಪೂರ್ಣ ಅಮಾವಾಸ್ಯೆ ಇರೋದು. ಅಮಾವಾಸ್ಯೆ ದಿನ ಪೂಜೆ ಮಾಡೋರು ಹಾಗೆ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆ ಮಾಡೋರು ಗುರುವಾರನೇ ಮಾಡಬೇಕಾಗುತ್ತೆ. ಈ ದಿನ ಗೋಧೂಳಿ ಸಮಯದಲ್ಲಿ ಅಂದರೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದವರೆಗೂ ನೀವು ಈ ಪೂಜೆನ ಮಾಡ್ಕೋಬೋದು. ತುಂಬಾ ಸರಳವಾದ ಲಕ್ಷ್ಮೀ ಪೂಜೆ. ನಿನ್ನೆ ತಾನೇ ಶಿವರಾತ್ರಿ ಹಬ್ಬ ಮಾಡಿರ್ತೀವಿ, ಇವತ್ತು ಹೂವೆಲ್ಲ ಬದಲಾಯಿಸಿ ಪೂಜೆ ಮಾಡಿರ್ತೀರ. ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲನ್ನು ತೊಳೆದು ಒರೆಸಿ ಅರಿಶಿನ ಕುಂಕುಮ ರಂಗೋಲಿ ಹಾಕಿ ಬಾಗಿಲಿಗೆ ಮಣ್ಣಿನ ದೀಪನ ಹಚ್ಚಬೇಕು. ಹೊಸ್ತಿಲ ಹತ್ತಿರ ಹಾಗೆ ತುಳಸಿ ಗಿಡದ ಮುಂದೆ ಕೂಡ.
ಮನೆಯ ಒಳಗಡೆ, ದೇವ್ರ ಮನೆ ಒಳಗಡೆ ಒಂದು ಪ್ಲೇಟ್ ಆಗಿರಲಿ ಅಥವಾ ಮಣೆ ಆಗಿರಲಿ ತಗೊಳ್ಳಿ. ಅದ್ರ ಮೇಲೆ ಅಕ್ಕಿ ಹಿಟ್ಟಿನಿಂದ ಶ್ರೀಮಂತ ಅಂದರೆ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ಬರಿಬೇಕು. ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರನ ಬರೆದು ಮೊದಲು ಅಕ್ಕಿ ಹಿಟ್ಟಿನಿಂದ ಸರ್ಕಲ್ ಹಾಕೋಬೇಕು. ನಂತರ ಅರಿಶಿಣದಿಂದ ಅದರೊಳಗಡೆ ಶ್ರೀಂ ಅಂತ ಬರಿಬೇಕು. ಅದಕ್ಕೆ ಕುಂಕುಮದ ಬೊಟ್ಟಿಟ್ಬಿಟ್ಟು ಅಕ್ಷತೆ ಹಾಕಿ ಕೆಂಪು ಹೂವಿನಿಂದ ಅಲಂಕಾರ ಮಾಡಿ ಅದ್ರ ಸುತ್ತ ಹನ್ನೆರಡು ಮಣ್ಣಿನ ದೀಪವನ್ನು ತುಪ್ಪದ ಬತ್ತಿಗಳಿಂದ ಪೂಜೆ ಮಾಡಬೇಕು. ಒಂದು ಗೋಧೂಳಿ ಸಮಯದಲ್ಲಿ ಮಾಡ್ಕೋಬೋದು, ಇನ್ನೊಂದು ಮಧ್ಯರಾತ್ರಿಯ ಸಮಯದಲ್ಲಿ ಮಾಡ್ಕೋಬೋದು. ಕೈಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಆನಂತರ ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು. ನಾವು ಈ ರೀತಿ ಲಕ್ಷ್ಮೀ ಪೂಜೆ ಮಾಡುವಾಗ ಸಿಂಪಲ್ ಆಗಿರೋ ಸೀರೆನ ಉಟ್ಕೊಂಡು ಪೂಜೆ ಮಾಡೋಣ, ಮನೆಯಲ್ಲೇ ಅಲ್ವಾ ಅಂತ ಮಾತ್ರ ಯೋಚನೆ ಮಾಡಬೇಡಿ. ಐದು ನಿಮಿಷ ಆಗಲಿ ಅಥವಾ ಅರ್ಧ ಗಂಟೆನೇ ಆಗಲಿ ಒಂದು ಒಳ್ಳೆ ಕಾಟನ್ ಸೀರೆನೋ ಅಥವಾ ರೇಷ್ಮೆ ಸೀರೆನೋ ಉಟ್ಕೊಂಡು ಪೂಜೆ ಮಾಡಿದ್ರೆ ಬೇಗನೆ ಫಲ ದೊರಕುತ್ತೆ. ಇದರಿಂದ ಆಕರ್ಷಣ ಶಕ್ತಿ ಹೆಚ್ಚಾಗಿರುತ್ತೆ. ಮಹಾಲಕ್ಷ್ಮಿಯ ಆಶೀರ್ವಾದ ಎಲ್ರಿಗೂ ಸಿಗಬೇಕಲ್ವಾ? ಸೊ ಅದಕ್ಕಾಗಿ ಈ ರೀತಿ ಮಾಡ್ಕೊಳ್ಳೇಬೇಕು. ಈ ರೀತಿ ಪೂಜೆನ ಯಾವುದೇ ಗುರುವಾರ ಆದರೂ ನೀವು ಮಾಡ್ಕೋಬೋದು. ನಿಮ್ಮ ಹತ್ತಿರ ಬೆಳ್ಳಿ, ತಾಮ್ರ, ಹಿತ್ತಾಳೆದು ಪ್ಲೇಟ್ ಇದ್ದರೆ ಅದ್ರ ಮೇಲೆ ಅಕ್ಕಿ ಹಿಟ್ಟಿನಿಂದ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರನ ಬರಿಬೇಕು. ಇದು ಯಾವುದೂ ಇಲ್ಲ ಅಂದರೆ ಮಣೆ ಮೇಲೆ ಕೂಡ ಬರಿಬೋದು. ಇನ್ನು ಚಿಕ್ಕ ಚಿಕ್ಕ ಪ್ಲೇಟ್ ಇದ್ದರೂ ಕೂಡ ಅದ್ರ ಮೇಲೂ ಕೂಡ ಬರ್ಕೋಬೋದು. ಪ್ಲೇಟ್ ಒಳಗಡೆ ಅಕ್ಕಿ ಹಿಟ್ಟಿನಿಂದ ಮೊದಲು ಒಂದು ಸರ್ಕಲ್ ಹಾಕ್ಕೊಳ್ಳಿ. ಚಿಕ್ಕದಾಗಿ ಒಂದು ಸರ್ಕಲ್ ಹಾಕ್ಕೊಂಡು ಅರಿಶಿಣದಿಂದ ಅದ್ರ ಒಳಗಡೆ ಶ್ರೀಮ್ ಅನ್ನೋ ಬೀಜಾಕ್ಷರಿ ಮಂತ್ರನ ಬರಿಬೇಕು. ಆ ನಂತರ ಅದಕ್ಕೆ ಕುಂಕುಮ ಮತ್ತು ಅಕ್ಷತೆನ ಹಾಕಬೇಕು. ಅದನ್ನಿಟ್ಟು ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಅದ್ರ ಸುತ್ತ ಹನ್ನೆರಡು ಮಣ್ಣಿನ ದೀಪನ ಹಚ್ಚಬೇಕು. ಅಂದರೆ ತುಪ್ಪದ ಬತ್ತಿಗಳನ್ನು ಇಟ್ಟು ಚಿಕ್ಕ ಚಿಕ್ಕ ಮಣ್ಣಿನ ದೀಪದಲ್ಲಿ ಅದರೊಳಗಡೆ ಎರಡೆರಡು ತುಪ್ಪದ ಬತ್ತಿಗಳನ್ನು ಇಟ್ಬಿಟ್ಟು ಹನ್ನೆರಡು ದೀಪನ ಹಚ್ಚಬೇಕು. ಈ ರೀತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ನೈವೇದ್ಯಕ್ಕೆ ಹಾಲಿನಿಂದ ಯಾವುದೇ ಸಿಹಿ ಪದಾರ್ಥ ಬೇಕಾದರೂ ಮಾಡ್ಕೋಬೋದು. ಅಂದರೆ ಹಾಲು ಕಾಯಿಸಿ ಸಕ್ಕರೆ ಹಾಕಿ ಕಾಯಿಸಿ ಕೂಡ ಇಡ್ಬೋದು, ಅಥವಾ ನಿಮಗೆ ಸಮಯ ಇದೆ ಅಂದರೆ ಹಾಲಿನ ಪಾಯಸ ಕೂಡ ಮಾಡ್ಕೋಬೋದು. ದೀಪ ಹಚ್ಚಿ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡಿ ಲಕ್ಷ್ಮೀ ನಾರಾಯಣನನ್ನು ಪ್ರಾರ್ಥನೆ ಮಾಡಬೇಕು. ಯಾವಾಗಲೂ ಕೂಡ ಅಷ್ಟೇ, ಲಕ್ಷ್ಮೀ ಪೂಜೆ ಮಾಡುವಾಗ ಮೊದಲು ನಾರಾಯಣನನ್ನು ನೆನೆಸ್ಕೋಬೇಕು, ಆಮೇಲೆ ಲಕ್ಷ್ಮೀನ ನೆನೆಸ್ಕೊಂಡು ಪೂಜೆ ಮಾಡಬೇಕು. ಶ್ರೀಮನ್ ನಾರಾಯಣ ಸಮೇತರಾಗಿ ನಮ್ಮ ಮನೆಗೆ ಬಾಮ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಹಣಕಾಸಿನ ಸಮಸ್ಯೆನ ಹೇಳ್ಕೊಂಡು ಆ ಹೂ ಅಕ್ಷತೆನ ಪ್ಲೇಟ್ ಮುಂದೆ ಹಾಕಬೇಕು. ಆನಂತರ ನಾರಾಯಣ ಮಂತ್ರನ ಹೇಳ್ಕೊಳ್ಳಿ. ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹನ್ನೊಂದು ಸಾಲಿ ಹೇಳ್ಕೊಳ್ಳಿ. ಇನ್ನು ಬೇರೆ ಏನಾದರೂ ಸ್ತೋತ್ರ ಗೊತ್ತಿದ್ದರೆ ಅದನ್ನು ಕೂಡ ಹೇಳ್ಕೊಬೋದು. ನಂತರ ಮಹಾಲಕ್ಷ್ಮಿ ಅಷ್ಟೋತ್ತರ, ಕುಂಕುಮ ಅರ್ಚನೆ ಆದರೂ ಸರಿ, ಇಲ್ಲ ಬಿಡಿ ಹೂವಿನಿಂದ ಆದರೂ ಸರಿ ಅರ್ಚನೆ ಮಾಡ್ಕೊಳ್ಳಿ. ಏನು ನೀವು ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ಬರ್ದಿರ್ತೀರಾ ಅಲ್ವಾ, ಅಲ್ಲಿಗೇನೆ ಬಿಡಿ ಹೂವಿನಿಂದ ಬೇಕಾದರೆ ಅರ್ಚನೆ ಮಾಡ್ಕೊಳ್ಳಿ, ಅಥವಾ ಕುಂಕುಮದಿಂದ ಆದರೂ ಸರಿ ಅರ್ಚನೆ ಮಾಡ್ಕೋಬೋದು.
ಅದಾದಮೇಲೆ ತಪ್ಪದೆ ಕನಕಧಾರ ಸ್ತೋತ್ರನ ಓದಲೇಬೇಕು. ಇದನ್ನು ಮಾತ್ರ ಮರಿಲೇಬಾರ್ದು. ಓದೋದಕ್ಕೆ ಬರಲ್ಲ ಅನ್ನೋರು ಕೂಡ ಕೇಳ್ಬೋದು. ಕೇಳುವಾಗ ಹೂವು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಮಹಾಲಕ್ಷ್ಮಿನ ಆಹ್ವಾನ ಮಾಡಿಕೊಂಡು ನೀವು ಪೂರ್ತಿಯಾಗಿ ಕನಕಧಾರ ಸ್ತೋತ್ರನ ಕೇಳಿಸ್ಕೋಬೇಕು. ಈ ರೀತಿ ಸರಳವಾದ ಪೂಜೆ ಮಾಡ್ಕೋಬೇಕು. ಇವತ್ತಾಗಿಲ್ಲ ಅಂದರೂ ಕೂಡ ಒಂದು ಮೂರು ಗುರುವಾರ ಈ ರೀತಿ ಪೂಜೆ ಮಾಡಿ ನೋಡಿ, ಅಥವಾ ಒಂದೇ ಗುರುವಾರ ಆದರೂ ಮಾಡಿ ನಿಲ್ಲಿಸ್ಬೋದು. ಗುರುವಾರ ಈ ರೀತಿ ಪೂಜೆ ಆದಮೇಲೆ ಶುಕ್ರವಾರ ಬೆಳಗ್ಗೆ ಸ್ನಾನ ಮಾಡಿ ದೀಪಗಳನ್ನು ತೆಗೆದು ಇದನ್ನೆಲ್ಲ ವಿಸರ್ಜನೆ ಮಾಡಬೇಕು. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ನೀವು ಬಿಡಿಸಿರುವ ರಂಗೋಲಿನ ಆ ಒಂದು ಪುಡಿನ ಆ ಪಾತ್ರೆಯಲ್ಲಿ ಉದುರಿಸ್ಕೊಂಡು ನೀರನ್ನು ಗಿಡಕ್ಕೆ ಹಾಕ್ಬಿಡಿ. ಹಣದ ಸಮಸ್ಯೆಗೆ ತುಂಬಾ ಸರಳವಾದ ಪೂಜೆ, ಒಳ್ಳೆ ಸರಳವಾದಂಥ ಪರಿಹಾರ ಸಾಧ್ಯವಾದರೆ ಮಾಡಿ. ಈ ವಾರ ಆಗಿಲ್ಲ ಅಂದರೆ ಮುಂದಿನ ಗುರುವಾರ ಆದರೂ ಮಾಡ್ಬೋದು, ಅಥವಾ ಪ್ರತಿ ತಿಂಗಳು ಅಮಾವಾಸ್ಯೆ ಆದಮೇಲೆ ಬರುವ ಗುರುವಾರ ಕೂಡ ಮಾಡ್ಕೋಬೋದು. ಈ ಸಲ ಅಂದರೆ ಇವತ್ತು ಗುರುವಾರನೇ ಅಮಾವಾಸ್ಯೆ ಸಿಕ್ಕಿರೋದ್ರಿಂದ, ಅದರಲ್ಲೂ ಪೂರ್ತಿಯಾಗಿ ಹಗಲು ರಾತ್ರಿ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಪೂಜೆ ಮಾಡೋದ್ರಿಂದ ಹೆಚ್ಚಿನ ಫಲ ಸಿಗುತ್ತೆ. ಸಾಧ್ಯವಾದರೆ ಮಾಡಿ ನೋಡಿ. ಎರಡೂ ಸಮಯನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಒಂದು ಗೋಧೂಳಿ ಸಮಯ, ಇನ್ನೊಂದು ಮಧ್ಯರಾತ್ರಿಯ ಸಮಯ. ಮಧ್ಯರಾತ್ರಿಲಿ ಪೂಜೆನ ಮಾಡ್ಕೊತೀರಾ ಅಂದರೆ ಕೈಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಆನಂತರ ಸೀರೆ ಉಟ್ಕೊಂಡು ಈ ಪೂಜೆನ ಸ್ಟಾರ್ಟ್ ಮಾಡ್ಕೋಬೋದು. ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಈ ಪೂಜೆ ಮಾಡೋದ್ರಿಂದ ನಿವಾರಣೆ ಆಗುತ್ತೆ. ಅದಕ್ಕೆ ಶ್ರದ್ಧಾ ಭಕ್ತಿ ತುಂಬಾ ಇಂಪಾರ್ಟೆಂಟು. ಹಾಗೆ ನಂಬಿಕೆ ಇಟ್ಟು ಪೂಜೆನ ಮಾಡಬೇಕು. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.